ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುವಂಥದ್ದು, ಕೂಡಲೇ ಸಮರೋಪಾದಿಯಲ್ಲಿ ಪರಿಹಾರ ಕಾರ್ಯ ವಿತರಣೆ ಆಗಬೇಕು ಎಲ್ಲರಿಗೂ. ಮನೆ ನೀರು ನುಗ್ಗಿರೋರಿಗೆ, ಮಳೆ ಮನೆ ಬಿದ್ದಿರೋರಿಗೆ, ಕಾಳಜಿ ಕೇಂದ್ರದಲ್ಲಿ ಇರುವಂಥವ್ರಿಗೆ. ಸ್ವತಃ ಮುಖ್ಯಮಂತ್ರಿಗಳು ತಮ್ಮ ಡೆಲ್ಲಿ ಪ್ರವಾಸವನ್ನು ಬಿಟ್ಟು ನಿಮ್ಮ ಸ್ಕ್ಯಾಂಡಲ್ಗಳೇನಾಗಿದೆ, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡಾ ಹಗರಣ, ಇದನ್ನು ಲೂಟಿ ಮಾಡಿರುವಂಥದ್ದಕ್ಕೆ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಹೋಗಿದ್ದಾರೆ. ನೀವು ಆಮೇಲೆ ಕೊಟ್ಕೊಳ್ಳಿ ಎಕ್ಸ್ಪ್ಲನೇಷನ್. ಫಸ್ಟು ನೊಂದಿರೋ ಅಂಥ ಭಾಗಗಳಿಗೆ ಬಂದು ಅಲ್ಲಿ ಪರಿಹಾರ ಕಾರ್ಯ ನಡೀತಾ ಇದೆಯಾ ಅನ್ನೋದನ್ನು ಪರಿಶೀಲನೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಬೇಕಾಯಿತು. ಅದನ್ನು ಮಾಡಲೇ ಇಲ್ಲ ಸರ್ಕಾರ. ಇಷ್ಟೊಂದು ಪ್ರಾಣಹಾನಿಯಾಗಿದೆ, ಜಾನುವಾರುಗಳಿಗೆ ಸಾವು ನೋವಾಗಿದೆ, ತೋಟಗಳು ಎಲ್ಲ ಬೆಳೆ ಹಾನಿಯಾಗಿದೆ. ಬಾಳೆ ತೋಟ ಇರ್ಬೋದು, ಅಡಿಕೆ ಇರ್ಬೋದು, ಭತ್ತ ಇರ್ಬೋದು, ಕಾಫಿ ಅಂತೂ ಈ ಮಳೆ ಜಾ ಜಾಸ್ತಿಯಾಗಿ ಕೊಳೆತು ಬೀಜಗಳೆಲ್ಲ ಉದುರ್ತಾ ಇದೆ ಕಾಫಿ. ನಾನು ಭೇಟಿ ಮಾಡಿದ್ದೆ ಮೊನ್ನೆ ಹೋಗಿ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಭಾಗದಲ್ಲೂ ಕೂಡ ಪ್ರವಾಹ ಬಂದು ಕೆರೆಕಟ್ಟೆಗಳೆಲ್ಲ ಒಡೆದೋಗಿದೆ, ಬೆಳೆ ಹಾನಿಯಾಗಿದೆ ಬೆಳಗಾಮಲ್ಲೂ ಕೂಡ, ರಾಯಚೂರಲ್ಲಾಗಿದೆ, ಯಾದಗಿರಿಯಲ್ಲಾಗಿದೆ. ಈ ಥರ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಮಳೆ ಹಾನಿಯಾಗಿದೆ ಆಲ್ಮೋಸ್ಟ್ ಆಲ್. ಅದರಲ್ಲೂ ಕೋಸ್ಟಲ್ ಬೆಲ್ಟಲ್ಲಂತೂ ಜಾಸ್ತಿ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇದೆ. ಇವತ್ತು ಕೂಡ ಚಾರ್ಮುಡಿ ಘಾಟಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಕಾರುಗಳೆಲ್ಲ ಕಜುಮಾಗಿರೋದು ಕಾಣಿಸ್ತಾ ಇದೆ ಎಲ್ಲ. ಇದನ್ನು ರಾಜ್ಯ ಸರ್ಕಾರ ಒಂದು ಸಮರೋಪಾದಿಯಲ್ಲಿ ಟೀಮ್ ಮಾಡಬೇಕಾಯಿತು. ಮತ್ತು ಎಲ್ಲೆಲ್ಲಿ ಈ ಥರ ಅನಾಹುತ ಆಗಿದೆ ಅಲ್ಲಿ ತಾಲೂಕಲ್ಲಿ ಅಲ್ಲಿನ ಎಮ್ ಎಲ್ ಎಗಳೇನಿದ್ದಾರೆ, ಯಾವುದೇ ಪಾರ್ಟಿ ಎಮ್ ಎಲ್ ಎ ಇರಲಿ, ಆ ಎಮ್ ಎಲ್ ಎಗಳ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕಾಯಿತು. ಟಾಸ್ಕ್ ಫೋರ್ಸ್ ಮಾಡಿ ಅದಕ್ಕೆ ಹಣ ಬಿಡುಗಡೆ ಮಾಡಿ ಇಮಿಡಿಯೇಟಾಗಿ ರೋಡ್ಗಳು ಕೆಲವೆಲ್ಲ ಕೊಚ್ಕೊಂಡೋಗಿದೆ, ಮೋರಿಗಳು ಕೊಚ್ಕೊಂಡೋಗಿದೆ, ಮನೆಗಳು ಬಿದ್ದೋಗಿದೆ. ಇದನ್ನೆಲ್ಲ ಸಮರೋಪಾದಿಯಲ್ಲಿ ಕಟ್ಟುವಂಥದ್ದಕ್ಕೆ ಅವರು ಎಲ್ಲ ಎಮ್ ಎಲ್ ಎಗಳಿಗೂ ಅಟ್ಲೀಸ್ಟು ಒಂದೊಂದು ಐದೈದು ಕೋಟಿ ರೂಪಾಯಿ ಆದರೂ ಬಿಡುಗಡೆ ಮಾಡಬೇಕಾಗಿತ್ತು. ಐದೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರೆ ಅಟ್ಲೀಸ್ಟ್ ಟೆಂಪ್ರವರಿ ಒಂದು ರೋಡ್ ಮಾಡುವಂಥದ್ದು, ಟೆಂಪ್ರವರಿ ಅವರಿಗೆ ಶೆಲ್ಟ್ರ್ ಕೊಡುವಂಥದ್ದು, ಅವರಿಗೆ ಊಟ ಉಪಚಾರ ಮಾಡುವಂಥದ್ದು, ಅವರಿಗೆ ಮೆಡಿಸನ್ ವ್ಯವಸ್ಥೆ ಮಾಡುವಂಥದ್ದು, ಇದೆಲ್ಲನೂ ಕೂಡ ಮಾಡೋಕ್ಕೆ ಟಾಸ್ಕ್ ಫೋರ್ಸನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ. ನಾವು ಕೂಡ ನಮ್ಮ ನಾನು ಕೂಡ ಎಲ್ಲ ಕಡೆ ಪ್ರವಾಸ ಮಾಡಿ ಐದು ಲಕ್ಷ ರೂಪಾಯಿ ಯಾವ ಮನೆ ಕಟ್ಟೋಕ್ಕಾಗುತ್ತೆ ಅವ್ರಿಗೆ? ಮನೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ಐದು ಲಕ್ಷದಲ್ಲಿ. ಸರ್ಕಾರ ಕಂಜೂಸ್ತನ ಮಾಡಬಾರ್ದು, ಸರ್ಕಾರ ಕೂಡಲೇ ಹೆಚ್ಚಿನ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಾಚಿಕೆ ಇಲ್ವಾ ಅಂತ ಕೇಳಿದರು. ಈಗ ನಾನು ಅದೇ ಸರ್ಕಾರವನ್ನು ನಾನು ಕೇಳ್ತಾ ಇದ್ದೀನಿ. ನಾವು ಐದು ಲಕ್ಷ ಕೊಟ್ರಿ, ನೀವು ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಅದು ನರೇಂದ್ರ ಮೋದಿಯವರ ಅನುದಾನ, ಅದು ಕೇಂದ್ರ ಸರ್ಕಾರದ ಅನುದಾನ. ಅದು ಬಿಟ್ಟರೆ ನೀವೇನು ಕೊಡ್ತಾ ಇದ್ದೀರಾ ಇದರಲ್ಲಿ? ನಿಮ್ಮ ಪಾತ್ರ ಏನು ಪ್ರವಾಹದಲ್ಲಿ? ನಿಮ್ಮ ಪಾತ್ರ ಏನಿದೆ ಇದರಲ್ಲಿ? ಏನೂ ಇಲ್ಲ ನಿಮ್ಮ ಪಾತ್ರ. ನಿಮ್ಮದೇ ನಾಯಕ ಹೇಳಿದ್ದಾರೆ ಐದು ಲಕ್ಷ ಸಾಕಾಗಲ್ಲ, ಜಾಸ್ತಿ ಮಾಡಬೇಕು ಅದನ್ನು ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಐದು ಲಕ್ಷ ಅಲ್ಲ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೀರಾ. ನಾಚಿಕೆ ಆಗಲ್ವಾ? ಬೇಕಾದ್ರೆ ಆಡಿಯೋನ ಹಾಕಿ ತೋರಿಸ್ತೀನಿ ನಿಮಗೆ. ಆಡಿಯೋ ಹಾಕಿ ಬೇಕಾದರೆ ಹಾಕಿ ಒಂದ್ಸರಿ ತೋರ್ಸಪ್ಪ ಎಲ್ಲರಿಗೂ. ಅಂದರೆ ನನಗನ್ಸ್ತೈತೆ ರಾಜ್ಯ ಸರ್ಕಾರ ಈ ಪ್ರವಾಹವನ್ನು ನಿರ್ವಹಿಸುವಂಥ ರೀತಿ ಜನಗಳಿಗೆ ಸಮಾಧಾನ ತಂದಿಲ್ಲ. ಜನಗಳಿಗೆ ಸರ್ಕಾರ ಬದುಕಿದೆ, ನಮ್ಮ ಸಹಾಯಕ್ಕೆ ಬರ್ತಾರೆ ಅನ್ನೋದನ್ನ ಆಗ್ತಾ ಇಲ್ಲ. ಅದರಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಆಥರೈಸ್.
ಕಂಜೂಸ್ತನ ತೋರಿಸಬಾರ್ದು. ಸರಿಯಾ? ಕಂಜೂಸ್ತನ ತೋರಿಸಬಾರ್ದು. ಪರಿಹಾರ ಕೊಡುವಾಗ ನೀವು ಕಂಜೂಸ್ತನ ತೋರಿಸಬಾರ್ದು ಅಂತ ಹೇಳಿದ್ದಾರೆ. ನಾನು ಅದನ್ನು ಪತ್ರಿಕೆಯಲ್ಲಿ ಓದಿದೆ, ಯಾವುದೋ ಒಂದು ಪತ್ರಿಕೆ.